ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಇನ್ನೂ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈಗ ನಮಗೆ ಅತಿ ಹೆಚ್ಚು ಬೇಸಿಗೆ ಇದೆ. ಈ ಬೇಸಿಗೆ ಕಾಲದಲ್ಲಿ ಡಿಹೈಡ್ರೇಷನ್ ಜಾಸ್ತಿ ಆಗ್ತದೆ. ನಾವು ಅತಿ ಹೆಚ್ಚು ನೀರು ಕುಡಿಬೇಕು. ತಂಪಾದ ಪಾನೀಯಗಳು ಸೇವನೆ ಮಾಡಬಾರ್ದು, ದೇಹಕ್ಕೆ ಸ್ವಲ್ಪ ಹಾನಿಕರ. ಕೆಲವರು ಏನು ಮಾಡ್ತಾಯಿದ್ದಾರೆ, ಕೂಲ್ ಕೂಲ್ ಅಂತ ಐಸ್ ನೀರು ಅದು ಕುಡಿತಾರೆ. ಅವೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಮತ್ತು ಈ ಜ್ಯೂಸುಗಳನ್ನು ನ್ಯಾಚುರಲಲ್ಲಿ ಸಿಕ್ಕುವಂತಹ ಹಣ್ಣು ಹಂಪಲು ಜ್ಯೂಸನ್ನು ಸೇವನೆ ಮಾಡಿ. ಲಿಕ್ವಿಡೈಸೇಷನ್ ಜಾಸ್ತಿ ಎತ್ಕೊಳ್ಳಿ. ಈ ಡಿಹೈಡ್ರೇಷನ್ನ ಜಾಸ್ತಿ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಮತ್ತು ಸಣ್ಣ ಸಣ್ಣ ಗಾಯಗಳಂತೆ ಮತ್ತೊಂದು ಇನ್ನೊಂದು ಬರ್ತದೆ. ಅವನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕಂದ್ರೆ ನಾವೇನು ಮಾಡಬೇಕು, ನೀರು ಜಾಸ್ತಿ ಕುಡಿಬೇಕು. ಮತ್ತು ಕೆಲವೊಂದು ರೆಡಿಮೇಡ್ ಜ್ಯೂಸೆಲ್ಲ ಬರ್ತವೆ, ಅವಾಯ್ಡ್ ಮಾಡಿ. ಮನೆಯಲ್ಲೇ ಅನೇಕ ರೀತಿಯ ಪಾನಕಗಳು ಮಾಡಿಕೊಂಡು ಸೇವನೆ ಮಾಡಿ. ಮತ್ತು ಬಿಸಿಲಿಗೆ ಹೋಗುವಾಗ ಹೊರಗಡೆ ಸ್ವಲ್ಪ ಅವಾಯ್ಡ್ ಮಾಡಿ, ಕ್ಯಾಪ ಗೀಪ ಹಾಕ್ಕೊಂಡು ಹೋಗಿ. ಇವೆಲ್ಲ ಹಾಕೋದ್ರೆ, ಇವೆಲ್ಲ ಮಾಡ್ಕೊಳ್ಳೋದ್ರಿಂದ ನಮಗೆ ಕಾಯಿಲೆಗಳು ಕಡಿಮೆ ಆಗ್ತದೆ. ಸ್ನೇಹಿತರೆ, ದಯವಿಟ್ಟು ಅಂಗಡಿಯಲ್ಲಿ ಸಿಗುವಂಥ ಅನೇಕ ಜ್ಯೂಸುಗಳನ್ನು ಕುಡಿತಾ ಬಂದರೆ ಕಿಡ್ನಿಗೆ ತೊಂದರೆ ಆಗುತ್ತೆ. ಆದ್ದರಿಂದ ಸ್ವಲ್ಪ ಈ ಬಾಟಲಲ್ಲಿ ಫ್ರೀಜರ್ ಮಾಡಿರ್ತಕ್ಕಂತಹ ಯಾವುದೇ ಹಣ್ಣುಗಳನ್ನು ಸೇವನೆ ಮಾಡಬಾರ್ದು. ಇದು ಸೌತೆಕಾಯಿ, ಇದು ಸಹ ಅಷ್ಟೇ, ಪ್ರತಿನಿತ್ಯ ಸ್ವಲ್ಪ ಸೇವನೆ ಮಾಡ್ತಾ ಬಂದರೆ ಭಾರಿ ಒಳ್ಳೆಯದು. BPಗೆ ಎಲ್ಲಕ್ಕೂ ಭಾರಿ ಒಳ್ಳೆಯದು. ಮತ್ತು ಡೈಜೆಷನ್ಗೆ ಭಾರಿ ಅನುಕೂಲಕರ ಇದು. ಆದರೂ ಸಹ ಈ ಬೇಸಿಗೆಯಲ್ಲಿ ಸೊಪ್ಪುಗಳನ್ನು, ಸೊಪ್ಪು ಜ್ಯೂಸನ್ನು ಸೇವನೆ ಮಾಡೋದು ಭಾರಿ ಒಳ್ಳೆಯದು. ಕಾರಣ ಅದರಲ್ಲಿರುವಂತಹ ವಿಟಮಿನ್ಸು, ಮಿನರಲ್ಸು ನಮಗೆ ಬೇಗ ಲಭ್ಯವಾಗುತ್ತೆ. ಸ್ನೇಹಿತರೆ, ಈ ಸೌತೆಕಾಯಿ ಜ್ಯೂಸ್ ಸಹ ಕೆಲವರು ಮಾಡ್ಕೊತಾರೆ. ಅಂದರೆ ಹಲ್ಲುಗಳಿಲ್ಲ ಅಂದರೆ ಮಾಡ್ಕೋಬೋದು. ಹಲ್ಲುಗಳಿದ್ದರು ಹಂಗೆ ಅದನ್ನು ಸೇವನೆ ಮಾಡೋದ್ರಿಂದ ಭಾರಿ ಒಳ್ಳೆಯದು. ಲಾಲಾರಸ ಇದಾಗಿ ಡೈಜೆಷನ್ಗೆ ಭಾರಿ ಇದಾಗುತ್ತೆ. ಸ್ನೇಹಿತರೆ, ಮತ್ತು ಪ್ರಕೃತಿಯಲ್ಲಿ ಸಿಗುವಂತಹ ಅನೇಕ ವಸ್ತುಗಳನ್ನು ಸೇವನೆ ಮಾಡಬೇಕು. ಅದು ಬಿಟ್ಟು ಮೊನ್ನೆ ಒಂದು ಕೋಕಮ್ ಅಂತ ಕೊಟ್ಟಿದ್ವಿ. ಕೋಕಮ್ ಎಲ್ಲ ಕಡೆ ಸಿಗುತ್ತೆ. ಅದನ್ನು ತಂದು ಜ್ಯೂಸ್ ಮಾಡಿ ಬೇಕಾದ ಸಕ್ಕರೆ, ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಅದು ನಮ್ಮ ಒಂದು ಶರೀರವನ್ನು ತಂಪು ಮಾಡುತ್ತೆ. ಸ್ನೇಹಿತರೆ, ಈ ಒಂದು ಸೌತೆಕಾಯಿ ಈಗ ಸ್ವಲ್ಪ ಒಳ್ಳೆಯದು, ಭಾರಿ ಒಳ್ಳೆಯದು. ಪ್ರತಿನಿತ್ಯ ಸೇವನೆ ಮಾಡ್ತಾ ಬನ್ನಿ. ಇದಕ್ಕೆ ನನ್ನ ತಿಳಿದ ಪ್ರಕಾರ ಉಪ್ಪು ಖಾರನೇ ಹಾಕೋದು ಬೇಡ, ಹಾಗೆ ಇದು ಸೇವನೆ ಮಾಡಿದ್ರೆ ಭಾರಿ ಒಳ್ಳೆಯದು. ಪ್ರತಿ ಒಂದಕ್ಕೂ ಒಳ್ಳೆಯದು ಅಂತ ಇದು ಮಾಡ್ತೀನಿ. ನೆಕ್ಸ್ಟು ಈ ಒಂದು ಎಪಿಸೋಡನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ಹೋಗಲಿ. ಆದರೆ ನೀರು ಮಾತ್ರ ಚೆನ್ನಾಗಿ ಸೇವನೆ ಮಾಡಿ. ನಮಸ್ಕಾರ.